ನಿಮ್ಗೆಲ್ಲೂ ಒಂದು ವರ್ಷ ನಿಮ್ ತಂದೆ ತಾಯಿನ ನೋಡ್ಬೇಕು ಅನ್ನೋ ಸಾಂದರ್ಭಿಕವಾಗಿ ಮಾನಸಿಕವಾಗಿ ದೈಹಿಕವಾಗಿ ಆದಂತಹ ನೋವುಗಳು ಎಲ್ಲ ಒಂದ್ ಗುರಿ ಹೊಂದಿತ್ತು ಆ ತುಮಕೂರಲ್ಲಿ ಊಟಕ್ಕೋಸ್ಕರ ಪರದಾಡಿದ್ದೀನಿ ಅನಿವಾರ್ಯತೆಗಳಿಂದ ನೀವು ಜರ್ನಲಿಸಂ ಆಯ್ಕೆ ಮಾಡಿ ಉಪ್ಪು ಮೆಣಸಿನ ಕೈಯನ್ನ ಕಿವುಚ್ಕೊಂಡು ಬದುಕನ್ನ ನಡೆಸುವಂತ ದುಸ್ಥಿತಿ ಬಂದೋದಂತೂ ಅದನ್ನ ಮಾಡಿಡ್ಲಿಕ್ಕೆ ಇಲ್ಲದ ಪರಿಸ್ಥಿತಿ ಅಪ್ಪನಿಗೆ ಎರಡು ಕಾಲು ಆಸ್ಪತ್ರೆಗೆ ತೋರಿಸೋಣ ಅಂದ್ರೂ ಕೂಡ ಹಣ ಇಲ್ಲದ ಪರಿಸ್ಥಿತಿ ಒತ್ತೊಂದು ಮಾತಿದ್ದ ಸ್ವಲ್ಪ ದಿನ ಕಾಯ್ತಾ ಇರು ನಾನು ಏನು ಮಾಡಬೇಕು ನಿನಗೆ ನಿನ್ನ ಮಗನಾಗ್ ನಾನೇನು ಕೊಡಬೇಕು ಕೊಡ್ತೀನಿ ಅರದಿರುವಂತ ಲಂಗಗಳು ಬದುಕನ್ನು ಬದುಕನ್ನ ನಾ ಬಡ್ತನದಲ್ಲಿ ಹುಟ್ಟಿದ್ದೀವಿ ಬಡತನದಲ್ಲಿ ಸಾಯೋದು ಬೇಡ ಅಂತೇಳಿ ಅವತ್ತು ನಿಮ್ಗೆಲ್ಲೂ ಒಂದು ವರ್ಷ ನಿಮ್ಮ ತಂದೆ ತಾಯಿನ ನೋಡಬೇಕು ಅನ್ನೋ ಮನಸ್ಸು ಅನ್ನಿಸ್ಲೇ ಇಲ್ವಾ ತುಂಬ ತುಂಬ ಅನ್ನಿಸ್ತು ಯಾಕೆಂದರೆ ತಂದೆ ತಾಯಿಗಳೇ ಜಗತ್ತು ಅಂತ ಅಂದ್ಕೊಂಡವ್ ನಾನು ಚಿಕ್ಕ ವಯಸ್ಸಿನಿಂದ ಬಟ್ ಅಷ್ಟು ದಿನಗಳ ಕಾಲ ನಾನು ಬಿಟ್ಟಿದ್ದೀನಿ ಅಂತ ಅಂದರೆ ಎಲ್ಲ ಒಂದು ಕಡೆ ನನ್ನ ಗುರಿ ಒಂದಿತ್ತು ಏಕೆಂದರೆ ಆಗ ಅನುಭವಿಸ್ತಾ ಇದ್ದಂಥ ಅವಮಾನ ಆ ತುಮಕೂರಲ್ಲಿ ಊಟಕ್ಕೋಸ್ಕರ ಪರದಾಡಿದ್ದೀನಿ ಯಾರೋ ಗೊತ್ತಿರುವಂಥವ್ರ ಮನೆಗೆ ಹೋದಾಗ ಸಾಂದರ್ಭಿಕವಾಗಿ ಮಾನಸಿಕವಾಗಿ ದೈಹಿಕವಾಗಿ ಆದಂಥ ನೋವುಗಳು ಇಲ್ಲ ನಾನು ಮಲಗಬಾರ್ದು ಅಂತ ಜಾಗೃತರನ್ನಾಗಿ ಮಾಡ್ತು ಆ ನೋವೇ ಇವತ್ತೊಂದು ಅನುಭವದ ರೂಪದಲ್ಲಿ ನನಗೆ ಬದುಕು ಕಟ್ಕೊಳ್ಳಿಕ್ಕೆ ದಾರಿ ಆಯಿತು ಅಲ್ಲಿಂದ ಬಂದು ಮತ್ತೆ ಯದ ಪ್ರಕಾರ ಒಂದು ವರ್ಷ ಆದಮೇಲೆ ಮತ್ತೆ ನಾನೇನು ಮಾಡ್ತೀನಿ ಈಗ ಪಿ ಯು ಸಿ ಸೇರ್ಕೊಂಡ್ಮೇಲೆ ಮುಂದೆ ಏನು ಮಾಡಬೇಕು ಬಿ ಕಾಮ್ ಮಾಡಬೇಕಲ್ಲ ಬಿ ಬಿ ಎಮ್ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ನಾನು ಮುಂದೆ ಬಂದು ನಿಂತ್ಕೊಳ್ತು ಆವಾಗ ನೇರವಾಗಿ ನಾನು ಯೂನಿವರ್ಸಿಟಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕ್ಕೊಳ್ತೀನಿ ಹಾಕ್ಕೊಂಡಾಗ ಅಲ್ಲಿ ಎಮ್ಗೆ ಹೋಗಿ ಸೇರ್ಕೊಳ್ಳೋಕೆ ಕೋಟ್ ಹಾಕ್ಬೇಕು ಶೂಟ್ ಹಾಕ್ಬೇಕು ಅದರಲ್ಲಿ ಕಾಸಿಲ್ಲ ನನಗೆ ಫೀಸ್ ಕಟ್ಟಲಿಕ್ಕೆ ಹಣ ಇಲ್ಲ ಅಂತ ಪರಿಸ್ಥಿತಿ ಬಂತು ಏನ್ ಮಾಡೋದು ಈಗ ಆಪ್ಷನ್ಸ್ ಬಿ ಬಿಕಾಮ್ ಎಲ್ಲ ತುಂಬೋಗಿದೆ ಅಂತ ಸಂದರ್ಭ ಈಗ ಯಾವ್ದು ಆಪ್ಷನ್ ಯಾವ್ದು ಇದೆ ಅಲ್ಲಿ ಜೆ ಪಿ ಇದೆ ಜರ್ನಲಿಸಮ್ ಇದೆ ಅಂತ ಆಪ್ಷನ್ಸ್ ಹಂಗೆ ಸಿಕ್ತು ನೀವು ಬಂದಿದ್ದು ಬಿ ಬಿ ಎಮ್ ಓದಬೇಕು ಅಂತ ಕಾಮ್ ಮಾಡಬೇಕು ಅಂತ ಆದ್ರೆ ನಿಮ್ಮ ಆಯ್ಕೆ ಅಂದ್ರೆ ಅನಿವಾರ್ಯತೆಗಳಿಂದ ನಾ ಆ ಯಾವುದೇ ಉದ್ದೇಶಪೂರ್ವಕ ಅಲ್ಲ ಅಥವಾ ಗುರಿಯಿಂದ ಅಲ್ಲ ಅನಿವಾರ್ಯತೆಗಳಿಂದ ನೀವು ಜರ್ನಲಿಸಂ ಆಯ್ಕೆ ಮಾಡಿ ಜರ್ನಲಿಸಂಗೆ ಬರ್ತೀನಿ ಅದು ಆಗಿನ ಪರಿಸ್ಥಿತಿ ಒಟ್ಟಿಗೆ ಡಿಗ್ರಿ ಮಾಡಬೇಕು ಯಾವ್ದಾದ್ರೂ ಆಗಲಿ ಡಿಗ್ರಿ ಮಾಡಬೇಕು ವೇಸ್ಟ್ ಅಂತ ಅಂತೇಳಿ ಪತ್ರಿಕೋದ್ಯಮಕ್ಕೆ ಸೇರ್ಕೊಂಡೆ ಅಲ್ಲಿ ಸಿಬಂತಿ ಪದ್ಮನಾಭ ಅಂತೇಳಿ ನನ್ನ ಗುರುಗಳು ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಅಲ್ಲಿನ ಒಂದಷ್ಟು ಕನ್ನಡ ಪ್ರೊಫೆಸರ್ಸ್ಗಳು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ ಸಂದರ್ಭ ಸಪೋರ್ಟ್ ಮಾಡಿಕೊಂಡು ನಾನು ಅಲ್ಲಿ ಡಿಗ್ರಿ ಕೂಡ ಅಷ್ಟೊತ್ತಿಗೆ ನನ್ನ ತಂದೆಗೆ ಎರಡು ಕಾಲು ಪಾಶ್ವಾಯಿ ಆಗುತ್ತೆ ಒಂದೇ ವರ್ಷಕ್ಕೆ ನನ್ನ ತಂದೆಗೆ ಆದಾಗ ಅಪ್ಪ ಕುಸಿದುಳ್ತಾರೆ ನಾನೊಂದು ಕಡೆ ಮನೆಗೆ ವಾಪಸ್ ಹೋಗ್ತೀನಿ ವಾಪಸ್ ಹೋದಾಗ ಅಮ್ಮನ ಪರಿಸ್ಥಿತಿ ಕೂಡ ತುಂಬ ಗಂಭೀರ ಆಗುತ್ತೆ ಅವರು ಕೂಡ ಕುಸಿದು ಬಿದ್ದು ಬಿಡ್ತಾರೆ ವಿಪರೀತ ಜ್ವರ ಒಂದು ವರ್ಷಗಳ ಕಾಲ ಅವಾಗ ನನಗೂ ವಿಪರೀತ ಅನಾರೋಗ್ಯಕ್ಕೆ ತುತ್ತಾಗ್ತೀನಿ ತುಂಬ ಜ್ವರ ಬಂದು ಇಡೀ ಫ್ಯಾಮಿಲಿ ಮಲಗಿಬಿಡ್ತೀವಿ ಮಲಗಿದಾಗ ಎಷ್ಟು ನೋವಾಯಿತು ಅಂದರೆ ಯಾರೂ ಕೂಡ ಬಂದು ಹಿಣಕ್ಕೆ ನೋಡಲಿ ನೋಡಿದಂಥ ಪರಿಸ್ಥಿತಿ ಅದು ಅದು ಸಾಮಾನ್ಯ ಎಲ್ರಿಗೂ ನನ್ನೊಬ್ಬನಿಗೆಲ್ಲ ಅದು ಎಲ್ಲರದ್ದು ಪರಿಸ್ಥಿತಿ ಹಾಗೆ ಕಠಿಣವಾಗಿತ್ತು ಪರಿಸ್ಥಿತಿ ಅಂದರೆ ಮನೆಯಲ್ಲಿ ಹಕ್ಕಿ ಸಮೇತ ಇಲ್ಲ ಅಡುಗೆ ಮಾಡ್ಕೊಂಡು ತಿನ್ನಲಿಕ್ಕಿಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತು ಉಪ್ಪು ಮೆಣಸಿನಕಾಯಿಯನ್ನು ಕಿಚ್ಕೊಂಡು ಬದುಕನ್ನು ನಡೆಸುವಂಥ ದುಸ್ಥಿತಿ ಬಂದೋದಕ್ಕೂ ಅದನ್ನು ಮಾಡಿಡ್ಲಿಕ್ಕೆ ಯಾರು ಇಲ್ಲದ ಪರಿಸ್ಥಿತಿ ಅಪ್ಪನಿಗೆ ಎರಡು ಕಾಲು ಆಸ್ಪತ್ರೆಗೆ ತೋರಿಸೋಣ ಅಂದ್ರೂ ಕೂಡ ಹಣ ಇಲ್ಲದ ಪರಿಸ್ಥಿತಿ ಅಂಥ ಟೈಮಲ್ಲಿ ನಾನು ಸರಿಯಾಗಿ ಕಾಲೇಜ್ಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅವಾಗ ಒಂದು ಅಟೆಂಡೆನ್ಸ್ ಶಾರ್ಟೇಜ್ ಬರ್ಲಿಕ್ಕೆ ಶುರುವಾಯ್ತು ಅಲ್ಲಿ ಎಕ್ಸಾಮ್ಸ್ ಗೆ ಕೂರ್ಸ್ಲಿಕ್ಕೆ ಆಗ್ತಿರ್ಲಿಲ್ಲ ಅವಾಗ ಒಂದಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಪರಿಸ್ಥಿತಿ ಹೀಗಿದೆ ಹೇಳಿ ಎಲ್ಲಾ ಟೀಚರ್ಸ್ ಯೂನಿವರ್ಸಿಟಿಯಲ್ಲಿ ಇದ್ದಂತ ಅಲ್ಲೇ ಹರಿಪ್ರಸಾದ್ ಸಾರು ನಾಗಭೂಷಣ್ ಬಗ್ನಡ್ ಸಾರು ಕರಿಯಣ್ಣ ಸರ್ ಅವರು ಈ ತರದವ್ರು ಎಲ್ಲರೂ ಸಿಬ್ಬಂದಿ ಪದ್ಮನಾಭ ಅವರು ಎಲ್ಲರೂ ಸಪೋರ್ಟ್ ಮಾಡಿದ್ರು ಅಲ್ಲಿಂದ ಒಂದು ಹಂತಕ್ಕೆ ನಾನು ಡಿಗ್ರಿಯನ್ನು ಮುಗಿಸ್ಕೊಂಡ್ಬಿಟ್ಟು ಎಲ್ಲಿ ಬ್ಯಾಕ್ ಆಗ್ಲಿಲ್ಲ ಡಿಗ್ರಿ ಕಷ್ಟ ಪರಿಸ್ಥಿತಿಯಲ್ಲೂ ಕೂಡ ನೀವು ಓದಿ ಒಂದು ಬ್ಯಾಕ್ಲಾಗ್ ಮಾಡ್ಕೊಳ್ಳ್ದೆ ಕಂಪ್ಲೀಟ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ರೆ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡೆ ಕಂಪ್ಲೀಟ್ ಮಾಡ್ಕೊಳ್ಳೋ ಸಂದರ್ಭ ಅಪ್ಪ ಪೂರ್ತಿ ಕೆಳಗಡೆ ಬಿತ್ತು ನಾನು ಬಂದ ಅಪ್ಪನ್ಗೆ ಆಸ್ರೆ ಆಗಿ ನಿಲ್ಬೇಕಾಗಿತ್ತು ನಿಂತ್ಕೊಂಡ್ವಿ ನಿಂತ್ಕೊಳ್ಳೋ ಸಂದರ್ಭ ಕೊನೆಗೆ ಅಪ್ಪನ್ಗ ಹುಷಾರ ಆಗದೇ ಇರುವಂತ ಪರಿಸ್ಥಿತಿ ನನಗೂ ಕೂಡ ತುಂಬ ಗಂಭೀರವಾಗಿ ನಾನು ಹೆಂಗಾಗ್ಬಿಟ್ಟಿದ್ದೆ ಅಂದ್ರೆ ಸಣ್ಣ ಆಗಿ ಹೋಗ್ಬಿಟ್ಟಿದ್ದೆ ವಿಪರೀತ ಜ್ವರ ಅಮ್ಮನಿಗೆ ವಿಪರೀತ ಜ್ವರ ಹೋಗಿ ಯಾರನ್ನಾದ್ರೂ ಒಂದಷ್ಟು ಸಾಕಾರ ಕೇಳಿದ್ರೆ ನನ್ಗೆ ಗೊತ್ತಿರುವಂಥವ್ರನ್ನ ಹೆಣ್ಣೆ ಕುಡಿತೀಯಾ ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದ್ರು ಅಂದ್ರೆ ತಂದೆಗೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಒಂದ್ ಹತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾ ವಿಕೃತ ಮನುಷ್ಯರಿದ್ದಾರೆ ನಮ್ಮ ಸಮಾಜದಲ್ಲಿ ಅನ್ನೋದು ಕೂಡ ಹೌದು ಅದು ಪರಿಣಾಮ ಬೀರ್ತು ಅಂದ್ರೆ ಹೆಣ್ಣೆ ಕುಡಿತೀಯಾ ಹಣ ಕೊಡೋದಿಲ್ಲ ಅಂತ ಹೇಳಿದ್ರು ಅದು ಗಮನದಲ್ಲಿ ಇಟ್ಕೊಂಡೆ ಯಾರ ನನ್ಗೆ ಗೊತ್ತಿರೋ ಮನೆಗೆ ಹೋಗಿ ಕೇಳಿದೆ ನಮ್ಮನ್ನೆಲ್ಲೋ ಒಂದ್ ಕಡೆ ನೀವು ಮಾನಸಿಕವಾಗಿ ಹಿಂಸೆ ಕೊಡ್ತೀರಾ ಅನ್ನೋ ಒಂದು ಪದಗಳ ಅವ್ರು ಹಾಡ್ದಾಗ ಅಲ್ಲಿಗೆ ನನ್ಗೆಲ್ಲೋ ಒಂದ್ ಕಡೆ ಸ್ವಾಭಿಮಾನಕ್ಕೆ ಪೆಟ್ ಶುರು ಆಯ್ತು ನಾನು ಅಲ್ಲಿಂದ ಮತ್ತೇನು ಮಾಡ್ದೆ ಇಲ್ಲ ನಾನು ಉಳಿಸ್ಕೊಳ್ಳೇಬೇಕಾಗಿದೆ ಅಂತ ಹೇಳಿ ಹೋರಾಟ ಮಾಡಿದ್ವಿ ಎಲ್ಲ ಕಡೆ ಎಲ್ಲ ಥರದ್ದು ಟೆಸ್ಟಿಂಗ್ಗಳನ್ನು ಮಾಡಿದ್ವಿ ಕೈಯಲ್ಲಿ ಹಣ ಇಲ್ಲ ಹೋರಾಟ ಮಾಡ್ತಾ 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 ಇರಬೇಕಾದ್ರೆ ಒಂಬತ್ತು ತಿಂಗಳಾಯಿತು ನಮ್ಮಪ್ಪನಿಗೆ ಆದಾಗ ಡಿಸೈಡ್ ಮಾಡಿದ್ವಿ ನಮ್ಮ ಕೈಲಿನ ಬದುಕಲಿಕ್ಕೆ ಆಗೋದಿಲ್ಲ ಸೂಸೈಡ್ ಮಾಡ್ಕೊಡೋಣ ಅಂತ ಹೇಳಿ ಎಂಟರ್ ಫ್ಯಾಮಿಲಿ ವಿಷಯ ತೆಗೆದುಕೊಂಡು ಸಾಯೋಣ ಅಂತ ನಾನು ನಮ್ಮಪ್ಪ ನಮ್ಮಮ್ಮ ಅಮ್ಮ ಅಲ್ಲಿ ಮಲ್ಗಿದ್ದಾಳೆ ಶಿ ಈಸ್ ವೆರಿ ಹಾರ್ಡ್ ವರ್ಕರ್ ತುಂಬ ಶ್ರಮಜೀವಿ ಅಮ್ಮ ಕಾಲು ಬೆರಳಿಗೆ ಮುರುಳು ತೂರಿದ್ರೆ ಹಂಗೆ ಹೋಗಿ ಕಳೆ ತೆಗೆದು ಮನೆ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಬಂದು ನಮಗೆ ಅಡುಗೆ ಮಾಡಿಡುವಂಥ ಆ ತಾಯಿ ನಿಜಕ್ಕೂ ನನ್ನ ಪಾಲಿನ ದೊಡ್ಡ ಶಕ್ತಿ ನನ್ನ ದೇವರು ಕೂಡ ಅಂಥ ಪರಿಸ್ಥಿತಿಯಲ್ಲಿ ಒಂಬತ್ತು ತಿಂಗಳು ಕಳೆದು ಬಿಡ್ತು ಆಮೇಲೆ ಅದು ಯಾಕದು ಏನಾಯಿತೋ ಗೊತ್ತಿಲ್ಲ ಇಲ್ಲ ಇಲ್ಲಿ ಏನು ಸಾಯೋದು ಬೇಡ ಇನ್ನೊಂದು ಎರಡು ದಿನ ನೋಡೋಣ ಅದು ಏನು ಬರುತ್ತೆ ಬರಲಿ ಅಂತೇಳಿ ಅಚಲವಾದ ಇಟ್ಕೊಂಡು ಒಂದು ವರ್ಷಕ್ಕೆ ಬಂದ್ವಿ ಒಂದು ವರ್ಷ ಆದಮೇಲೆ ಹಂತ ಹಂತವಾಗಿ ನಮ್ಮ ಮನೆಯಲ್ಲಿದ್ದಂಥ ಒಂದಷ್ಟು ಅದೇನು ಅನಾರೋಗ್ಯದ ಪರಿಸ್ಥಿತಿಗಳೆಲ್ಲವೂ ಕೂಡ ಕ್ಷೀಣಿಸ್ತಾ ಬಂತು ಕಡಿಮೆ ಆಗ್ತಾ ಬಂತು ಅಲ್ಲಿ ವಿಶ್ವಾಸ ಮೂಡ್ತಾ ಬಂತು ಅದಾದಮೇಲೆ ನಾನು ಪತ್ರಿಕೋದ್ಯಮ ಮುಗಿಸಿ ಮಾಸ್ಟರ್ ಡಿಗ್ರಿಗೆ ಹೋಗೋಣ ಅಂತೇಳಿ ಒಂದಷ್ಟು ಪ್ರಯತ್ನ ಮಾಡಿದೆ ಆಗಲಿಲ್ಲ ಮೇಡಮ್ ನನ್ನ ಕೈಲೂ ಅಷ್ಟೊತ್ತಿಗೆ ಇಡೀ ಕುಟುಂಬದ ಜವಾಬ್ದಾರಿ ಇನ್ನೂ ಡಬಲ್ ಆಗೋಗಿತ್ತು ದ್ವಿಗುಣಗೊಂಡಿತ್ತು ಅಕ್ಕನ ಮದುವೆ ಒಂದು ಕಡೆ ಅಕ್ಕನ ಮದುವೆ ಮಾಡಿ ಕಳಿಸಿ ಆಯ್ತು ಅದಾದ ಮೇಲೆ ಇಲ್ಲ ಏನಾದರೂ ಮಾಡಿ ಹೋರಾಟ ಮಾಡಬೇಕು ಅಂತೇಳಿ ಬೆಂಗಳೂರಿಗೆ ಬಂದ್ಬಿಟ್ಟೆ ಡಿಗ್ರಿಯನ್ನು ಮುಗಿಸ್ಕೊಂಡೆ ಕೆಲಸಕ್ಕೆ ಹೋಗ್ಬೇಕಾಗಿದೆ ಈಗ ನಾನು ಅನಿವಾರ್ಯ ಅನಿವಾರ್ಯ ಪರಿಸ್ಥಿತಿ ಮನೆ ಕಡೆ ನಾನು ಬ್ಲಾಸ್ಟಿಂಗ್ ಮಾಡಿಸಿಲ್ಲ ಎರಡು ಸಾವಿರದ ಹನ್ನೊಂದರಲ್ಲಿ ಹತ್ತರಲ್ಲೂ ಇದು ಮಾಡಿರುವಂಥ ಮನೆ ಇನ್ನೂ ಬ್ಲಾಸ್ಟಿಂಗ್ ಆಗಿಲ್ಲ ಆ ಸಂದರ್ಭ ನಾನೇನು ಮಾಡ್ಬಿಟ್ಟೆ ಬೆಂಗಳೂರಿಗೆ ಹೋಗ್ಬಿಡೋಣ ಕೆಲಸಕ್ಕೆ ಹೋಗಿ ದುಡಿಯೋಣ ಅಂತೇಳಿ ಬೆಂಗಳೂರಿಗೆ ಹೋಗ್ತೀನಿ ಎಲ್ಲ ಕಡೆ ಮಾಧ್ಯಮದಲ್ಲಿ ಹುಡುಕೋ ಪ್ರಯತ್ನವನ್ನು ಮಾಡಿದೆ ಆ ಯಾವಾಗ ಮಾಧ್ಯಮದಲ್ಲಿ ಕೆಲಸ ಹುಡುಕೋ ನನಗೆ ಮಾಧ್ಯಮದ ಉದ್ದ ಹಗಲ ಗೊತ್ತಿಲ್ಲ ಅದರ ಪಟ್ಟುಗಳು ನನಗೆ ಗೊತ್ತಿಲ್ಲ ಓನ್ಲಿ ನಾನು ಡಿಗ್ರಿ ಅಷ್ಟೇ ಮಾಡಿದ್ದೆ ಡಿಗ್ರಿ ಅಷ್ಟೇ ಮಾಡ್ಕೊಂಡು ಹೋದಂಥವ್ನಿಗೆ ನನಗೆ ಅದು ಹೆಂಗೆ ಹೋಗ್ಬೇಕು ಅದರ ಅದರ ಪಟ್ಟುಗಳು ಹೆಂಗೆ ತಿಳ್ಕೊಳ್ಬೇಕು ಅನ್ನೋ ಅರಿವಿ ನನಗಿಲ್ಲ ಹೋದಾಗ ಒಂದು ದೊಡ್ಡ ಚಾನಲ್ಗೆ ನಾನು ಫಸ್ಟ್ ನನ್ನ ಪಾದ ಇಟ್ಟಿದ್ದ ದೊಡ್ಡ ಚಾನಲ್ ಇಟ್ಟೆ ಯಾರೋ ರೆಫರ್ ಮಾಡಿದ್ರು ಅಂತ ನಮ್ ಸ್ನೇಹಿತರು ಹೋಗ್ಬಿಟ್ಟೆ ನನ್ಗೆ ಗೊತ್ತಿಲ್ಲ ಅಲ್ಲಿಗೆ ಹೋದಾಗ ಒಂದಷ್ಟು ಟೆಸ್ಟ್ ಎಲ್ಲ ಮಾಡಿದ್ರು ಪಾಪ ಆರಂಭದಲ್ಲಿ ನನ್ ಸಹಕರಿಸ್ತಿದ್ರು ಆಮೇಲೆ ನನ್ನನ್ನು ಅವ್ರು ಆಯ್ಕೆ ಮಾಡ್ಲಿಲ್ಲ ಸ್ವಲ್ಪ ದಿನ ಬಂದು ಹೋಗಿ ಬರೋದೆಲ್ಲ ಆಯ್ತು ಆಮೇಲೆ ಆಯ್ಕೆ ಮಾಡ್ಲಿಲ್ಲ ಆಮೇಲೆ ನಾನೇನು ಮಾಡ್ಬಿಟ್ಟೆ ಇದು ಆಗಲ್ಲ ಅಂತೇಳಿ ಇನ್ನೊಂದು ಕಡೆ ಹೋದೆ ಆಮೇಲೆ ಡಿ ಡಿ ಚಂದನದಲ್ಲಿ ಒಂದಷ್ಟು ದಿನಗಳ ಕಾಲ ಕೆಲಸ ಮಾಡಲಿಕ್ಕೆ ಅಂತ ಪ್ರಯತ್ನ ಮಾಡಿದೆ ಅದು ಕೂಡ ಇಲ್ಲೋ ಒಂದು ಕಡೆ ನನಗೆ ನೋವಿನ ಯಾಕೆಂದರೆ ಎರಡು ದಿನ ಕೆಲಸ ಮಾಡೋದು ಎರಡು ದಿನ ಮನೆ ಕಡೆ ನೋಡ್ಕೊಳ್ಳೋದು ಅಪ್ಪನ ಪರಿಸ್ಥಿತಿ ಸಪೋರ್ಟ್ ಆಗಿ ನಿಲ್ಲಬೇಕಾಗಿದೆ ಒಂದು ಎರಡು ಮಾಡಿಸ್ಕೊಳ್ಬೇಕು ಅಪ್ಪನ ಹೊರ್ಗಡೆ ಕರ್ಕೊಂಡು ಹೋಗಬೇಕು ಅಂತಂದರೆ ಯಾರೂ ಇಲ್ಲ ಅಂಥ ಸಂದರ್ಭ ಅಪ್ಪನ ಹಿಂಗೆ ಎರಡು ಕೈಯಲ್ಲಿ ಹಿಂಗೆ ಹೆತ್ಕೊಂಡು ಹೊರ್ಗಡೆ ಬರೋಷ್ಟೊತ್ತಿಗೆ ಕೆಳಗಡೆ ಕುಸಿದು ಅಪ್ಪ ಅಪ್ಪನ ಹಾಕ್ಕೊಂಡು ಕೆಳಗಡೆ ಬೀಳ್ತಾ ಇದ್ದೆ ಬಿದ್ದಾಗ ನಮ್ಮ ಅಪ್ಪ ಬೆಂದು ತೋರಿಸಿ ಅಪ್ಪ ತುಂಬಾ ಅಂತ ಕಣ್ಣಲ್ಲಿ ಇರಾಗ್ತಾ ಇತ್ತು ಆಗ ಅಪ್ಪನ ಜೊತೆಗೆ ನಾನು ಕೂಡ ಕಣ್ಣಲ್ಲಿ ಇರಾಗ್ತಾ ಇದ್ದೆ ಅಂದ್ರೆ ಆಗಿನ ಪರಿಸ್ಥಿತಿ ಹೇಳ್ತಿತ್ತು ನಮ್ಮಪ್ಪ ಮಗ ನೀನು ನಾನು ಚೆನ್ನಾಗಿದ್ದಾಗ ಏನೂ ಮಾಡಲಿಲ್ಲ ಈಗ ನನ್ನ ಪರಿಸ್ಥಿತಿ ಹಿಂಗಾಗಿದೆ ಇಂಥ ಸಂದರ್ಭದಲ್ಲೂ ಕೂಡ ನಿನ್ಗೆಲ್ಲೋ ಒಂದು ಕಡೆ ನೋವು ಕೊಡ್ತಿದ್ದೀನಿ ಅಂತ ನಮ್ಮಪ್ಪ ಭಾವುಕತೆಯಿಂದ ಮಾತನಾಡುವಂಥ ಮಾತುಗಳಿತ್ತಲ್ಲ ನನ್ನ ನಿಜಕ್ಕೂ ನನ್ನಲ್ಲಿ ಸಾಯ್ತಾ ಇದ್ದಂತ ಆತ್ಮವಿಶ್ವಾಸ ಇನ್ನೊಂದಷ್ಟು ಉಟ್ತಾ ಇತ್ತು ಚಿಗುರ್ತಾ ಇತ್ತು ಬಲಿ ಬಲಿಷ್ಠ ಆಗ್ತಾ ಇತ್ತು ಶಕ್ತಿ ತುಂಬ್ತಾ ಇತ್ತು ಇಲ್ಲ ನಾನು ಉಳಿಸ್ಕೊಳ್ಬೇಕಪ್ಪ ಅಂತೇಳಿ ಅಪ್ಪನಿಗೆ ಅವತ್ತೊಂದು ಮಾತು ಹೇಳಿದ್ದಾರೆ ನಮ್ಮ ಯಾರು ಬರಲಿಲ್ಲ ನನಗೆ ಆ ಸಂದರ್ಭಕ್ಕೆ ನನ್ನ ಸ್ನೇಹಿತರಾಗಿರಲಿ ಅಥವಾ ನನಗೆ ಸಂಬಂಧಪಟ್ಟಂತವ್ರು ಅಥವಾ ರಕ್ತ ಸಂಬಂಧಿಗಳನ್ನು ಯಾರು ಕೂಡ ಆ ಸಂದರ್ಭಕ್ಕೆ ಯಾರು ಬರ್ಲಿ ಬರಲಿಲ್ಲ ಆ ಸಂದರ್ಭ ಅವಾಗ ಅಪ್ಪನ್ಗೆ ಹೇಳದೆ ನಿನಗೇನು ಮಾಡಲಿಲ್ಲ ಅಂತಂದಾಗ ನಮ್ಮ ಅಪ್ಪನಿಗೆ ಹೇಳಿದಾಗ ಅಪ್ಪ ಇಡೀ ಪ್ರಪಂಚಕ್ಕೆ ನೀನು ಪರಿಚಯ ಮಾಡಿಕೊಟ್ಟಿದ್ದೀಯಾ ಇಡೀ ಪ್ರಪಂಚದ ಪರಿಚಯವನ್ನು ನೀನ್ ಮಾಡ್ಕೊಟ್ಟಿದ್ಯಾ ಇನ್ನೇನ್ ನನ್ಗೆ ಮಾಡ್ಬೇಕಾಗಿದೆ ನೀನು ಸ್ವಲ್ಪ ದಿನ ಕಾಯ್ತಾ ಇರು ನಾನು ಏನ್ ಮಾಡ್ಬೇಕು ನಿನ್ನಿಗೆ ನಿನ್ ಮಗನಾಗ್ ನಾನೇನ್ ಕೊಡ್ಬೇಕು ಕೊಡ್ತೀನಿ ಅಂತೇಳಿ ನಮ್ಮಅಪ್ಪನ್ಗೆ ಆತ್ಮವಿಶ್ವಾಸ ನಾನ್ ತುಂಬಲಿಕ್ಕೆ ತುಂಬ್ಲಿಕ್ಕೆ ಶುರು ಮಾಡಿದೆ ಅವಾಗ ದಾರಿ ಗೊತ್ತಿಲ್ಲ ನನಗೆ ಮಾಡ್ತೀರಾ ಅನ್ನೋ ಉದ್ದೇಶನೂ ಗೊತ್ತಿಲ್ಲ ಗೊತ್ತಿಲ್ಲ ಅದ್ ಮುಂದೆ ಏನ್ ಆಗ್ತಾ ಇದೆ ಏನ್ ಆಗ್ಬೇಕು ಅನ್ನೋದು ಕೂಡ ಹರಿಲ್ದೆ ನಾನು ಸಾಕ್ತ ಬಂದೆ ಒಟ್ಟಾರೆ ನನಗೆ ಗುರಿ ಇಲ್ಲ ಮಾರ್ಗದರ್ಶನ ಇಲ್ಲ ಆಗಿಂದ ಹಸಿವನ್ನ ನೀಗಿಸ್ಕೊಡ್ಬೇಕು ಹಸಿವನ್ನ ನೀಗಿಸ್ಕೊಳ್ಬೇಕು ಮನೆ ಕಡೆ ನೋಡ್ಕೋಬೇಕು ಬದುಕ್ ಕಟ್ಕೋಬೇಕು ಸ್ವಾವಲಂಬನೆ ಬದುಕ್ ಕಟ್ಕೋಬೇಕು ನನ್ನ ಏನೂ ನನ್ನ ಸ್ವಂತಿಕೆಯನ್ನು ಬಿಡೋಂಗಿಲ್ಲ ಏನು ಅವತ್ತಹಾದಂಥ ಆ ನೋವುಗಳಿಗೆ ಕೈ ಚಾಚೋಂಗಿಲ್ಲ ಇದು ನನಗೆ ಚಾಲೆಂಜ್ ಆಗುತ್ತು ಹೆಂಗ್ ಮಾಡಬೇಕು ಒಳ್ಳೆ ದಾರೀಲಿ ಹೋಗಬೇಕು ಒಳ್ಳೆ ದಾರೀಲಿ ಹೋಗ್ಬೇಕು ಅಂತ ಅಂದಾಗ ನಾನು ಆವಾಗಲೇ ಆರ್ಕೆಸ್ಟ್ರಾಗಳಲ್ಲಿ ಈ ಕಾರ್ಯಕ್ರಮಗಳು ನಡೆಯುವ ಸಂದರ್ಭ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದೆ ತುಮಕೂರಲ್ಲನ್ನೇ ಆದರೆ ಒಳ್ಳೆ ರೀತಿಯ ದುಡ್ಡು ದುಡಿಬೇಕು ಅಂತ ಅಂದಾಗ ಆವಾಗ ನೇರವಾಗಿ ಹೋಗಿ ಹಾರ್ಸ್ಟೆ ಆರ್ಕೆಸ್ಟ್ರದವ್ರನ್ನ ಕೇಳ್ತಾ ಇದ್ದೆ ಹೀಗೆ ನನಗೊಂದು ಅವಕಾಶ ಕೊಡಿ ಅಂತ ನಿನ್ನಲ್ಲಿ ಏನಾದರೂ ಪ್ರತಿಭೆ ಇದೆಯಾ ಅಂತ ಕೇಳ್ತಾ ಇದ್ರು ಏನು ಪ್ರತಿಭೆ ಇಲ್ಲ ಅರೆ ಅವಾಗ ನನ್ನನ್ನು ನೋಡ್ಕೊಳ್ಳಿಕ್ಕೆ ಶುರು ಮಾಡಿದೆ ನನ್ನಲ್ಲಿ ಏನಿದೆ ಇಲ್ಲೇನು ಬೇಕು ಪ್ರತಿಭೆ ಅಂತಂದಾಗ ಇಲ್ಲ ಇಲ್ಲಿ ಆಡಾಡಬೇಕು ಡ್ಯಾನ್ಸ್ ಮಾಡಬೇಕು ಇಲ್ಲಿ ಮಿಮಿಕ್ರಿ ಮಾಡಬೇಕು ಈ ಥರದ್ದು ಏನಾದರೂ ಒಂದಷ್ಟು ಮಾಡಿದ್ರೆ ಮಾತ್ರ ಇಲ್ಲಿ ಅವಕಾಶ ಸಿಗುತ್ತೆ ಅಂತ ನನಗೆ ಅವಾಗ ಅರಿವಾಯಿತು ಅರೆ ಈಗ ನಾನು ಮಿಮಿಕ್ರಿ ಮಾಡಿದರೆ ಇಲ್ಲಿ ಹಣ ಕೊಡ್ತಾರಲ್ವಾ ಅಂತೇಳಿ ಬಂತು ಒಳ್ಳೆಯ ರೀತಿಯಲ್ಲಿ ಅವಾಗ ನಾನು ರಾತ್ರೋ ರಾತ್ರಿ ಏನು ಮಾಡ್ತೀನಿ ಹನ್ನೆರಡು ಜನ ಇಮಿಟೇಟ್ ಮಾಡಲಿಕ್ಕೆ ಶುರು ಮಾಡ್ತೀನಿ ಡಾಕ್ಟರ್ ರಾಜ್ಕುಮಾರ್ ನಾಗ್ ಅವರು ಟೈಗರ್ ಪ್ರಭಾಕರ್ ಅವರು ಸಾಯಿ ಕುಮಾರ್ ಅವರು ರವಿಶಂಕರ್ ಅವರು ಉಮಾಶ್ ಅವರು ಹಿಂಗೆ ಒಂದಷ್ಟು ರವಿ ಬೆಳಗೆರೆ ಅವರು ಅವರ ವಾಯ್ಸ್ ಅನ್ ರಾತ್ರಿ ಅವತ್ತು ಹನ್ನೆರಡು ಜನನ ರಾತ್ರಿ ಪೂರ್ತಿ ನಾನು ಅವ್ರನ್ನ ತಗೊಂಡ್ಬಿಡ್ತೀನಿ ಮನಸ್ಸಿಗೆ ಮಾಧ್ಯಮಕ್ಕೆ ಹೋಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟು ಅಲ್ಲಿ ಫೇಲ್ ಆಗಿ ಬಂದು ನಿಮ್ಮ ಅನಿವಾರ್ಯತೆಗಳಿಗೋಸ್ಕರ ನೀವು ್ರಿ ಕಲಾವಿದ ಕಲಾವಿದ ಒಂದೇ ರಾತ್ರಿಯಲ್ಲೇನೆ ಆ ವಾಯ್ಸ್ ಮಾಡ್ತೀನಿ ಆಮೇಲೆ ವೇದಿಕೆಗಳನ್ನ ನಾನು ಅಸಾಧ್ಯವಾದಷ್ಟು ಹೋಗಿ ನಿಂತ್ಕೊಳ್ತೀನಿ ಆದ್ರೂ ಅವಕಾಶ ಸಿಕ್ಕೋದಿಲ್ಲ ಬಿಡೋದಿಲ್ಲ ಅದನ್ನ ಗಟ್ಟಿಯಾಗಿ ನಿಂತ್ಕೊಳ್ತೀನಿ ಒಂದು ಕಡೆ ಅವಕಾಶ ಸಿಗುತ್ತೆ ಅಲ್ಲಿಂದ ಹಣ ಕೊಡೋದಿಲ್ಲ ಕೆಲವು ಕಡೆ ಕಾರ್ಯಕ್ರಮ ಮಾಡ್ತೀನಿ ಹಣ ಕೊಡೋದಿಲ್ಲ ಅದಾದ ಮೇಲೆ ನಾನು ಅದನ್ನ ಕುಗ್ಗೋದಿಲ್ಲ ಮತ್ತೆ ನನ್ನ ಪ್ರಯತ್ನ ನಿಲ್ಲಿಸೋದಿಲ್ಲ ಇನ್ನೊಂದು ಕಡೆ ಹೋಗ್ತೀನಿ ಇನ್ನೊಂದು ಕಡೆ ಮಾಡಿದಾಗ ನನ್ನನ್ನು ಬಳಸ್ಕೋತಾರೆ ನನ್ನ ಪ್ರತಿಭೆನ ಆದ್ರ ಹಣ ಕೊಡೋದಿಲ್ಲ ಅವಾಗ ತುಂಬ ನೋವಾಗ್ಬಿಡುತ್ತೆ ಅರೆ ಬಿಟ್ ಇದನ್ನ ಅಂತ ಅಂತೇಳಿ ಇನ್ನೊಂದು ಕಡೆ ಪ್ರಯತ್ನ ಮಾಡಿದಾಗ ಎಲ್ಲ ಕಡೆ ಐನೂರು ರೂಪಾಯಿ ಕೊಡ್ತೀನಿ ಅಂದರು ಐವತ್ತು ರೂಪಾಯಿ ಕೊಡ್ತಾರೆ ಆ ಐವತ್ತು ರೂಪಾಯಿ ತೊಗೊಳೋದು ಮನೆ ಕಳಿಸ್ಕೊಡೋದು ಅಮ್ಮನಿಗೆ ಅವತ್ತೇನೇನೆ ಒಂದಷ್ಟು ಬ್ಲೌಸು ಒಂದು ಸೀರೆ ಆ ಥರದ್ದನ್ನು ಹುಡುಕ್ತಾ ಇದೆ ಎಮ್ ಜಿ ರೋಡ್ಗೆ ಹೋಗಿ ಆ ಕರೆಂಟ್ ಟೆಕ್ಸ್ಟೈಲ್ ಪಕ್ಕ ಎಲ್ಲನೂ ಕೂಡ ನಮ್ಮಮ್ಮ ಅರದಿರುವಂಥ ಲಂಗಗಳು ಹಾಕ್ಕೊಂಡು ಬದುಕನ್ನು ಕಟ್ಕೊಂಡು ಅಂತವಳು ಇವತ್ತು ನಾನು ಮಾತಾಡ್ತಿರ್ತೀನಲ್ಲ ಅಮ್ಮಂದ್ರೆ ಅರದಿರುವಂಥ ಲಂಗಗಳು ಒಂದು ನನ್ನ ಕಣ್ಣಾರೆ ನೋಡಿರುವಂಥದ್ದು ಅಮ್ಮ ಇದ್ದದ್ದು ಎರಡೇ ಲಂಗ ಒಂದು ಎರಡು ಬ್ಲೌಸ್ ಇತ್ತು ಪಾಪ ಅದೇ ಆ ತಾಯಿ ಹೆಂಗಿದ್ಲು ಅಂತಂದರೆ ನೋಡಲಿಕ್ಕೆ ಕಪ್ಪಿದ್ದಾಳೆ ಕುರೂಪಿಯಾಗಿದ್ದಾಳೆ ಬಟ್ ಇವತ್ತು ನನ್ನ ಲೈಫಲ್ಲಿ ಯಾವುದಾದ್ರೂ ಒಂದು ಸೌಂದರ್ಯವಂತೆ ಕಣ್ಮುಂದೆ ಅಂದರೆ ನಾನು ಹೆತ್ತ ತಾಯಿ ಹಾಗಾಗಿ ಆ ತಾಯಿಗೆ ನಾನು ದುಡ್ದಂತ ಹಣದಲ್ಲಿ ತೆಗೆದುಕೊಂಡು ಹೋಗಿ ಒಂದಷ್ಟು ಕೊಡ್ತಾ ಇದ್ದೆ ಅದ್ರಲ್ಲಿ ಸಿಕ್ಕುವಂಥ ತೃಪ್ತಿನೇ ಬೇರೆ ಇರ್ತಿತ್ತು ಅರ್ಧಿರುವಂತ ನಿಖರ್ಗಳು ಹಾಕೊಂಡು ಬದುಕನ್ನು ನಡೆಸ್ತಾ ಇದ್ದಂತ ನಮ್ಮಪ್ಪ ಎಷ್ಟೋ ಸಲ ಆ ಸಂದರ್ಭ ನಾನು ತುಮಕೂರಿಂದ ಹೋಗಬೇಕಾದಾಗ ಅಪ್ಪನಿಗೆ ಒಂದಷ್ಟು ಆ ನಿಕ್ಕರ್ ಬಟ್ಟೆಗಳನ್ನ ಆ ಪಂಚಗಳನ್ನ ತೆಗೆದುಕೊಂಡು ಹೋಗಿ ಕೊಡ್ತಾ ಇದ್ದೆ ಅವಾಗಲೇ ಆ ಮನಸ್ಸು ನನ್ನ ಮೇಲೆ ಪರಿಣಾಮ ಬೀರ್ತಾ ಬಂತು ಅವ್ರ ಕಷ್ಟಗಳನ್ನ ಕಣ್ಣಾರಿ ನೋಡ್ತಾ ಬರ್ತಾ ಇದ್ದೆ ನೋಡೋದಕ್ಕಿಂತ ಅನುಭವಿಸಿದ್ರಿ ನೀವು ಅನುಭವಿಸ್ತಾ ಬಂದೆ ಇಲ್ಲ ಇದನ್ನ ಬಡತನದಲ್ಲಿ ಹುಟ್ಟಿದ್ದೀವಿ ಬಡತನದಲ್ಲೇ ಸಾಯೋದು ಬೇಡ ಅಂತೇಳಿ ಅವತ್ತು ನಿರ್ಧಾರ ಮಾಡ್ತಾ ಬರಲಿ ಅದೇನು ಬರುತ್ತೋ ಬರಲಿ ಬರಲಿ ಟು ಇಪ್ಪತ್ತು ವರ್ಷಗಳ ಕಾಲ ಇಪ್ಪತ್ತು ವರ್ಷಗಳ ಕಾಲ ಈ ಈ ಥರದೊಂದು ಏನು ಅನುಭವಗಳು ಅದು ಕಷ್ಟ ಅಲ್ಲ ಅದು ಬದುಕಿನ ಪ್ರತಿ ಹೆಜ್ಜೆಯನ್ನು ಯಶಸ್ವಿಯಾಗಿ ಸಾಗಿಸೋದಕ್ಕೆ ಆದಂಥ ಅನುಭವಗಳು ಎಂದೂ ಕೂಡ ಕಷ್ಟಗಳು ಅಂತ ಅಂದ್ಕೋಬಾರ್ದು ಅಂತ ನಾನು ಒಂದು ಐದು ವರ್ಷದ ಹಿಂದೆ ಡಿಸೈಡ್ ಮಾಡಿದೆ ಯಾಕೆಂದ್ರೆ ನಮ್ಮ ಜೀವನ ಒಂದು ಸದೃಢವಾಗಿ ಯಶಸ್ಸಿನತ್ತ ಸಾಗಬೇಕಾದಾಗ ಅಂಥ ನೋವುಗಳು ನಾವು ಅನುಭವಿಸ್ಬೇಕು ಯಾವಾಗ ಒಂದು ಮೂರ್ತಿ ಆಗುತ್ತೆ ಅಂತ ಅಂದಾಗ ಅದಕ್ಕೆ ಆ ಉಳಿಪೆಟ್ಟು ತಿಂದಾಗಲೇ ಅದಕ್ಕೊಂದು ರೂಪ ಬರುತ್ತೆ ಆ ರೂಪಕ್ಕೆ ಬಂದಾಗ ಒಂದು ಜೀವ ಸಿಗುತ್ತೆ ಜೀವ ಆದಮೇಲೆ ಅದೇ ಹೇಳ್ತಾರೆ ಅವಮಾನ ಆಮೇಲೆ ಈ ಥರದ್ದು ಒಂದಷ್ಟು ಟೀಕೆ ಟಿಪ್ಪಣಿಗಳೆಲ್ಲ ಆದಮೇಲೆ ಸನ್ಮಾನ ಬರುತ್ತೆ ಅಂತಾರಲ್ಲ ಅದಾದಮೇಲೆ ನಾನು ಜಾದೂಗಾರ ಕೂಡ ಅದೇ